ಮಂಗಳೂರಿನ ಹೊರವಲಯದ ಉಳಾಯಿಬೆಟ್ಟು ದರೋಡೆ ಪ್ರಕರಣದ ಬಳಿಕ ನಗರದಲ್ಲಿ ಮತ್ತೊಂದು ದರೋಡೆ ನಡೆದಿದ್ದು ಇಡೀ ಮಂಗಳೂರೇ ಬೆಚ್ಚಿ ಬೀಳಿಸಿದೆ. ನಿನ್ನೆ ರಾತ್ರಿ 1:30ಕ್ಕೆ ನಾಲ್ವರು ದರೋಡೆಕೋರರ ತಂಡ ಉರ್ವ ಸ್ಟೋರ್ ಸಮೀಪ ಮನೆಯವರ ಮೇಲೆ ದಾಳಿ ನಡೆಸಿ ಚಿನ್ನಾಭರಣವನ್ನು ಲೂಟಿ ಮಾಡಿದೆ. 2 ದಿನಗಳ ಹಿಂದೆ 5 ಜನರಿದ್ದ ಚಡ್ಡಿ ಗ್ಯಾಂಗ್ ಉರ್ವಾದ ಮನೆಯೊಂದರಲ್ಲಿ ಕಿಟಕಿಯನ್ನ ತುಂಡರಿಸಿ ಕಳ್ಳತನ ನಡೆಸಿದ್ದು, ಅದರ ಬೆನ್ನಲ್ಲೇ ಈ ಘಟನೆ ನಡೆದಿರುವುದು ಆತಂಕವನ್ನ ಸೃಷ್ಟಿಸಿದೆ.
ಜೂನ್ 21 ಉಳಾಯಿಬೆಟ್ಟಿನಲ್ಲಿ ಮುಸುಕುದಾರಿಗಳಿಂದ ದರೋಡೆ. ಜುಲೈ 7 ಕೋಡಿಕಲ್ನಲ್ಲಿ ಚಡ್ಡಿ ಗ್ಯಾಂಗ್ನ ಕೃತ್ಯ ಬೆಳಕಿಗೆ. ಜುಲೈ 9 ಉರ್ವದಲ್ಲಿ ಮನೆಯವರ ಮೇಲೆ ಹಲ್ಲೆ ನಡೆಸಿ ಮನೆ ದರೋಡೆ. ಹೌದು, ಇದಿಷ್ಟೂ ದೃಶ್ಯಗಳು ಕೇವಲ ಒಂದು ತಿಂಗಳಿನಲ್ಲಿ ಮಂಗಳೂರು ಜನರನ್ನ ಬೆಚ್ಚಿ ಬೀಳಿಸಿರೋ ಘಟನೆಗಳು. ಜೂನ್ 21ರಂದು ಸಂಜೆ 7:30ರ ಸುಮಾರಿಗೆ ಉಳಾಯಿಬೆಟ್ಟಿನಲ್ಲಿ ಪಿಡಬ್ಲ್ಯೂಡಿ ಗುತ್ತಿಗೆದಾರನ ಮನೆಗೆ ನುಗ್ಗಿದ 10 ಮುಸುಕುದಾರಿಗಳು ಗುತ್ತಿಗೆದಾರ ಪದ್ಮನಾಭ ಕೋಟ್ಯಾನ್ ಅವರಿಗೆ ಹಲ್ಲೆ ನಡೆಸಿ ಮನೆಯವರನ್ನು ಕಟ್ಟಿಹಾಕಿ ದರೋಡೆ ಮಾಡಿತ್ತು. ಇದಾದ ಮರುದಿನ ಉಳ್ಳಾಲ ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲೂ ಗುಂಪೊಂದು ಮನೆಯ ಬಾಗಿಲು ತಟ್ಟಿ ಆತಂಕ ಸೃಷ್ಟಿಯಾಗಿತ್ತು. ಉಳಾಯಿಬೆಟ್ಟು ಪ್ರಕರಣವನ್ನ ಭೇದಿಸಿದ ಪೊಲೀಸರು ದರೋಡೆಕೋರರ ಹೆಡೆಮುರಿ ಕಟ್ಟಿ ಜೈಲಿಗಟ್ಟಿದ್ದಾರೆ. ಆದ್ರೆ ಇದಾದ ಕೆಲವೇ ದಿನದಲ್ಲಿ ಅಂದ್ರೆ ಜುಲೈ 7ರಂದು ಕೋಡಿಕಲ್ನಲ್ಲಿ ಚಡ್ಡಿ ಗ್ಯಾಂಗ್ ಮನೆಯೊಂದರ ಕಿಟಕಿ ಮುರಿದು 10,000 ನಗದು ಲೂಟಿ ಮಾಡಿ ಪರಾರಿಯಾಗಿತ್ತು. ಸಿಸಿಟಿವಿಯಲ್ಲಿ ಈ ದೃಶ್ಯ ಅಸ್ಪಷ್ಟವಾಗಿ ಕಾಣಿಸಿದ್ದು ಪೊಲೀಸರು ಜನರಿಗೆ ಎಚ್ಚರಿಕೆಯಲ್ಲಿ ಇರುವಂತೆ ಸೂಚನೆ ನೀಡಿದ್ರು. ಆದ್ರೆ ಇದಾಗಿ ಎರಡೇ ದಿನಕ್ಕೆ ಉರ್ವಾದ ದಡ್ಡಲಕಾಡು ಎಂಬಲ್ಲಿ ದರೋಡೆ ನಡೆದಿದೆ.
ರೆಕಾರ್ಡಿಂಗ್ ಪ್ರಕಾರ 1:49ಗೆ ಬಂದಿದ್ದಾರೆ ಅವರು. ಹಿಂದ್ಗಡೆ ನಮ್ಮ ಈ ಬೆಡ್ರೂಮಿದ್ದು ಕಿಟಕಿ ಗ್ರಿಲ್ಸ್ ಬ್ರೇಕ್ ಮಾಡಿ ಒಳಗೆ ಬಂದಿದ್ದಾರೆ. ಮೊದಲು ಆ ಬೆಡ್ರೂಮಲ್ಲಿ ಇದ್ದ ಕಬಟೆಲ್ಲ ಜಪ್ತಿ ಮಾಡಿ ಅಲ್ಲಿ ಏನು ಸಿಗದ ಕಾರಣ ಮೇಲ್ಗಡೆ ಹೋಗಿರಬೇಕು. ಮೇಲ್ಗಡೆ ಕಬಟ್ ಓಪನ್ ಆಗಿದೆ.
ಕ್ಯಾಶ್ ಕೊಡಿ ಅಂತ ಕನ್ನಡದಲ್ಲಿ ಮಾತಾಡಿದರು. ಕ್ಯಾಶ್ ಕೊಡಿ, ಕ್ಯಾಶ್ ಕೊಡಿ ಅಂತ ಹೇಳಿದರು. ಮತ್ತು ಕ್ಯಾಶ್ ಇಲ್ಲ ನಮ್ಮ ಹತ್ರ, ಇದ್ದದಲ್ಲಿ ಪರ್ಸಲ್ಲಿ ಉಂಟು, ತೊಗೊಂಡೋಗಿ ಅಂತ ಹೇಳಿದರು. ಅದರಲ್ಲಿ ಜಾಸ್ತಿ ಹಣ ಇರಲಿಲ್ಲ ಆ್ಯಕ್ಚುಲಿ. ಅದಕ್ಕೆ ಹೊಡೆದ್ರು ಅವ್ರು, ಸರಿ ಹೊಡೆದ್ರು, ಕಾಲಲ್ಲೆಲ್ಲ ಹೊಡೆದ್ರು, ಬೊಬ್ಬೆ ಹಾಕಿದ್ದಕ್ಕೆ ಪುನಃ ಹೊಡೆದ್ರು. ಬೀಗದ ಕೈ ಕೊಟ್ಟೆ ನಾನು, ಬೀಗದ ಕೈ ಅವರಿಗೆ ಓಪನ್ ಮಾಡಲಿಕ್ಕಾಗಲಿಲ್ಲ. ಸೊ ಸ್ಕ್ರೂ ಡ್ರೈವರಲ್ಲಿ ಓಪನ್ ಮಾಡಿದರು. ಸ್ಕ್ರೂ ಡ್ರೈವರಲ್ಲಿ ಮಾತಾಡಿದ್ದಕ್ಕೆ ನನಗೆ ಹೊಡೆದ್ರು ಪುನಃ. ಅದಕ್ಕೆ ಮತ್ತೆ ಇಲ್ಲಿ ಕೈಗೆಲ್ಲ ಹೊಡೆದ್ರು, ಕೈಗೆ. 4 ಜನ ಇದ್ದರು, ಚಡ್ಡಿ ಗ್ಯಾಂಗ್, ಚಡ್ಡಿ ಶಾರ್ಟ್ಸ್ ಹಾಕಿದ್ರು ಮತ್ತು ಫುಲ್ ಮಂಕಿ ಕ್ಯಾಪ್ ಹಾಕಿರಬೇಕು, ಮುಖ ಪರಿಚಯ ಇಲ್ಲ ನಮಗೆ.
ವೆಹಿಕಲ್, ನಿಮ್ಮ ವೆಹಿಕಲ್ಸ್
ನಮ್ಮ ತಗೊಂಡು ಹೋದ್ರು ಕಾರ್. ಲಾಸ್ಟಿಗೆ ಅವ್ರು 4:40ಗೆ ನಮ್ಮದು ಕಾರ್ ಕೇಳಿದರು, ಕೀ ಕೊಡಿ ಅಂತ. ನಾನು ಡ್ರೈವರಲ್ಲಿ ಉಂಟು, ಎದ್ದು ಹೇಳುವಾಗ ಹೇಳ್ಬೇಡಿ, ಸೈಲೆಂಟ್, ಕನ್ನಡದಲ್ಲಿ ಸಹ ಮಿಕ್ಸ್. ಅವರಷ್ಟಕ್ಕೆ ಮಾತಾಡುವಾಗ ಗುಟ್ಟಲ್ಲಿ ಕಿವಿಯಲ್ಲಿ ನಮಗೆ ಕೇಳಿಸದಾಗೆ ಮಾತಾಡ್ತಿದ್ರು ಅವರು. ಒಬ್ಬ ಮೊದಲು ಹೋದ, ಕಾರ್ ಸ್ಟಾರ್ಟ್ ಮಾಡಿ ಹೊರಗಿಟ್ಟ, ಮತ್ತು ಮೂವರನ್ನು ಕರೆಸಿ 3 ಜನ ಕನ್ನಡ ಮತ್ತು ಹಿಂದಿ ಅಲ್ಲ, ನಮ್ಮ ಕನ್ನಡ ಅಲ್ಲ ಅದು, ಹಿಂದಿ ಸಹ ನಮ್ಮ ಬಾಂಬೆ ಹಿಂದಿ ಅಲ್ಲ ಅದು. ಹೆಚ್ಚಾಗಿ ಕನ್ನಡವೇ ಮಾತಾಡ್ತಿದ್ರು ಅವರು. ನನ್ನ ಹಸ್ಬೆಂಡಿಗೆ ತುಂಬ ಹೊಡೆದಿದ್ದಾರೆ.
ಕೋಡಿಕಲ್ನಲ್ಲಿ ಕಿಟಕಿ ಸರಳು ತುಂಡರಿಸಿದ ರೀತಿಯಲ್ಲೇ ಇಂದು ದರೋಡೆ ನಡೆದ ಮನೆಯ ಕಿಟಕಿ ತುಂಡರಿಸಲಾಗಿದೆ. ಹೀಗಾಗಿ ಇದು ಕೋಡಿಕಲ್ನಲ್ಲಿ ಕಳ್ಳತನ ನಡೆಸಿದ್ದ ಚಡ್ಡಿ ಗ್ಯಾಂಗ್ ಕೃತ್ಯ ಇರಬಹುದು ಅನ್ನೋ ಶಂಕೆ ವ್ಯಕ್ತವಾಗಿದೆ. ಕಿಟಕಿ ಮುರಿದು ಒಳನುಗ್ಗಿದ ದರೋಡೆಕೋರರು ಕನ್ನಡದಲ್ಲೇ ಮಾತನಾಡಿದ್ದಾರೆ. ರಾತ್ರಿ 1:30ಕ್ಕೆ ಮನೆಗೆ ನುಗ್ಗಿ ಮುಂಜಾವು 4 ಗಂಟೆಯ ಸುಮಾರಿಗೆ ಮನೆಯಿಂದ ತೆರಳಿದ್ದಾರೆ. ಮನೆಯಲ್ಲಿದ್ದ ವೃದ್ಧ ದಂಪತಿ ಬೊಬ್ಬೆ ಹೊಡೆದು ಅಕ್ಕಪಕ್ಕದವರನ್ನ ಕರೆಯುವಷ್ಟರಲ್ಲಿ ಹಲ್ಲೆ ಮಾಡಲು ಆರಂಭಿಸಿದ್ದಾರೆ. ಹಣ ಕೊಡಿ ಅಂತ ಕನ್ನಡದಲ್ಲೇ ಕೇಳಿ ಹಣ ಇಲ್ಲ ಎಂದಾಗ ಕಪಾಟು ಬಾಗಿಲು ಒಡೆದು ಚಿನ್ನಾಭರಣ ಲೂಟಿ ಮಾಡಿದ್ದಾರೆ. ಚಡ್ಡಿ ಧರಿಸಿ ಮುಖಕ್ಕೆ ಮಂಕಿ ಕ್ಯಾಪ್ ಹಾಕಿಕೊಂಡಿದ್ದ ನಾಲ್ವರ ತಂಡ ಈ ಕೃತ್ಯ ನಡೆಸಿದ್ದಾಗಿ ಮನೆಯವರು ಹೇಳಿದ್ದಾರೆ. ಹೀಗಾಗಿ ಇದು ಚಡ್ಡಿ ಗ್ಯಾಂಗ್ ಕೃತ್ಯ ಅನ್ನೋ ಬಲವಾದ ಅನುಮಾನ ಕಾಡಿದೆ. ಮಾರಕಾಸ್ತ್ರದಿಂದ ಮನೆಯಲ್ಲಿದ್ದ ದಂಪತಿ ಮೇಲೆ ಹಲ್ಲೆ ಮಾಡಿ ಚಿನ್ನಾಭರಣ ಲೂಟಿ ಮಾಡಿ ಮನೆಯ ಕಾರಿನ ಕೀ ಪಡೆದು ಕಾರು ಸಮೇತ ಪರಾರಿಯಾಗಿದ್ದಾರೆ. ದರೋಡೆಕೋರರು ತೆರಳಿದ ಬಳಿಕ ದೂರವಾಣಿ ಮೂಲಕ ಪಕ್ಕದ ಮನೆಯವರಿಗೆ ಕರೆ ಮಾಡಿ ಮಾಹಿತಿ ನೀಡಿದ ಬಳಿಕ 112 ನಂಬರಿಗೆ ಕರೆ ಮಾಡಿದ್ದಾರೆ. ತಕ್ಷಣ ಪೊಲೀಸರು ಘಟನಾ ಸ್ಥಳಕ್ಕೆ ಬಂದು ಪರಿಶೀಲನೆ ನಡೆಸಿದ್ದಾರೆ.
ಸುಮಾರು 4 ಗಂಟೆಗೆ ಬೆಳಿಗ್ಗೆ ನಾನು ನನ್ನ ಮನೆಗೆ ಫೋನ್ ಬಂತು, ಇವರ ನೇಬರಿಂದ ಫೋನ್ ಬಂತು, ಹೀಗೆ ಕಳ್ಳರು ಬಂದಿದ್ದಾರೆ, ಕಳ್ಳ ನಮ್ಮ ಹಸ್ಬೆಂಡಿಗೆ ಹೊಡೆದಿದ್ದಾರೆ ಅಂತೇಳಿ. ಹಾಗೆ ನಾನು ಫೋನ್ ತೆಗೆದುಕೊಂಡು ಫಸ್ಟ್ ನಾನು ಕಂಟ್ರೋಲಿಗೆ ಫೋನ್ ಮಾಡಿದೆ, ಉರ್ವ ಸ್ಟೇಷನ್ಗೆ. ಅದು ಪಿಕ್ ಮಾಡಲಿಲ್ವಾ ಗೊತ್ತಿಲ್ಲ, ಅದು ಯಾರೋ ರಾಂಗ್ ನಂಬರ್ ಬಂತು. ಹಾಗೆ ನಾವು ಬ್ಯಾಂಗ್ಳೂರಿಗೆ 100ಗೆ ಫೋನ್ ಮಾಡಿ ನಾವು ಅವರಿಗೆ ಹೇಳಿ, ಅವರು ನಮಗೆ ಅಡ್ರೆಸ್ ಎಲ್ಲ ಕೊಟ್ಟು, ಇಲ್ಲಿ ಅಂತ ಕೇಳಿದಕ್ಕೆಲ್ಲ ಅಡ್ರೆಸ್ ಎಲ್ಲ ಕೊಟ್ಟೆ. ಕೊಟ್ಟಿದ್ದ ಮೇಲೆ ಇಮಿಡಿಯೇಟ್ ಅವರೊಂದು, ನಾನು ಅವರ ಮನೆಗೆ ಮುಟ್ಟುವ ಮೊದಲೇ ಅವರು ಬಂದು, ಪೊಲೀಸ್ ಬಂದು, ನಾನು ಹೇಳಿದೆ ಇದೇ ಮನೆ ಅಂತ ಹೇಳಿದೆ. ಅವರನ್ನು ಕರೆದುಕೊಂಡು ಒಳಗೆ ಹೋದೆ. ಒಳಗೆ ಹೋಗುವಾಗ ಅಂಕಲ್ ಬೆಡ್ಡಲ್ಲಿ ಬಿದ್ದಿದ್ದಾರೆ, ರಕ್ತ ಎಲ್ಲ ಬರ್ತಾ ಉಂಟು. ಅವರು ಹೇಳಿದ, ಆಂಟಿ ಹೇಳಿದರು ಕಾರು ತೆಗೆದುಕೊಂಡು ಹೋಗಿದ್ದಾರೆ, ಬಂಗಾರ ಮತ್ತು ಹಣ ಕೇಳಿದರು, ಹಣ ಇಲ್ಲ ಅಂತ ಹೇಳಿದೆ. ಅಷ್ಟೊತ್ತಿಗೆ ನಾವು ಅವರು ಪೊಲೀಸ್ ಅವರೆಲ್ಲ ಬಂದು ಅವರನ್ನು.
ಕನ್ನಡ ಹಿಂದಿ ಮಾತನಾಡುತ್ತಿದ್ದ ದರೋಡೆಕೋರರದ್ದು ಸ್ಥಳೀಯ ಕನ್ನಡವಾಗಲಿ ಬಾಂಬೆ ಹಿಂದಿಯಾಗಲಿ ಅಲ್ಲ ಅಂತ ಮನೆಯವರು ಮಾಹಿತಿ ನೀಡಿದ್ದಾರೆ. ದರೋಡೆಕೋರರು ಕೊಂಡೊಯ್ದಿದ್ದ ಕಾರು ಮುಲ್ಕಿ ಸಮೀಪ ಪತ್ತೆಯಾಗಿದ್ದು ಪೊಲೀಸರು ವಶಕ್ಕೆ ಪಡೆದಿದ್ದಾರೆ. ಕಾರಿನಲ್ಲಿ ಮೊಬೈಲ್ ಒಂದು ಪತ್ತೆಯಾಗಿದ್ದು ಮನೆಯಲ್ಲಿ ಕೊಡೆಯೊಂದನ್ನ ಬಿಟ್ಟು ಹೋಗಿದ್ದಾರೆ. ಆದ್ರೆ ಇದು ತನಿಖೆಯ ದಾರಿ ತಪ್ಪಿಸಲು ಉದ್ದೇಶಪೂರ್ವಕವಾಗಿ ಬಿಟ್ಟು ಹೋಗಿರುವ ಸಾಧ್ಯತೆ ಕೂಡ ಇದೆ. ಇದೀಗ ಫುಲ್ ಅಲರ್ಟ್ ಆಗಿರುವ ಮಂಗಳೂರು ನಗರ ಪೊಲೀಸರು ಚಡ್ಡಿ ಗ್ಯಾಂಗ್ ಹಿಂದೆ ಬಿದ್ದಿದ್ದಾರೆ. ಜನರು ಅನುಮಾನಾಸ್ಪದ ವ್ಯಕ್ತಿಗಳು ಮನೆಯ ಸುತ್ತ ತಿರುಗುವುದು ಕಂಡು ಬಂದ್ರೆ ತಕ್ಷಣ ಮಾಹಿತಿ ನೀಡುವಂತೆ ಸೂಚನೆ ನೀಡಿದ್ದಾರೆ.
Bureau report, Namma Kudla 24x7.